ಫ್ರೆಂಡ್ಸ್, Baaleyele oota ಕ್ಕೆ ಸ್ವಾಗತ. Baaleyele oota'ದ ಮೆನುನಲ್ಲಿ ಮಸಾಲೆ ದೋಸೆಗೆ ಹಚ್ಚೋ Kempu chutney ಇದೆ. ಈ ಚಟ್ನಿ ಇಲ್ಲದೆ ದೋಸೆಗೆ ರುಚಿ ಇಲ್ಲ. ಬನ್ನಿ ಈ ಚಟ್ನಿ ಹೇಗೆ ಮಾಡೋದಂತ ನೋಡೋಣ. ಹೋಟೆಲಲ್ಲಿ ಮಾಡೋ Kempu chutney ಮಸಾಲೆ ದೋಸೆಗೆ ಮನೇಲಿ ಹೇಗೆ ಮಾಡೋದಂತ ನೋಡೋಣ. ಒಂದು ಬಾಣಲೆ ಬಿಸಿಗಿಟ್ಕೊಂಡು ಸ್ವಲ್ಪ ಎಣ್ಣೆ ಕಾಯಿಸ್ಕೋಬೇಕು. ಎಣ್ಣೆ ಕಾದ್ಮೇಲೆ ಒಂದು ಚಮಚ ಜೀರಿಗೆ ಹಾಕಿ ಚಟಪಟ ಅಂತ ಸಿಡಿಸ್ಕೋಬೇಕು. ಜೀರಿಗೆ ಚಟಪಟ ಅಂತ ಸಿಡಿದು ಕಂದು ಬಣ್ಣ ಬಂದಮೇಲೆ ಒಂದು ಬೌಲ್ ಬಿಡಿಸಿದ ಬೆಳ್ಳುಳ್ಳಿ ಹಾಕ್ಕೋಬೇಕು. ಇಲ್ಲಿ ನಾನು ನಾಟಿ ಬೆಳ್ಳುಳ್ಳಿ ಹಾಕಿದ್ದೀನಿ. ಬೆಳ್ಳುಳ್ಳಿ ಯಾವ್ದು ತಗೊಂಡ್ರೂ ಪರವಾಗಿಲ್ಲ. ಬೆಳ್ಳುಳ್ಳಿ ಹುರಿತಾ ಹುರಿತಾನೆ ಇದಕ್ಕೆ ಒಂದು ಕಪ್ ಕಟ್ ಮಾಡಿದ್ದು ಈರುಳ್ಳಿ ಹಾಕ್ಕೋಬೇಕು. ಮೀಡಿಯಮ್ ಫ್ಲೇಮ್ನಲ್ಲಿ ಹುರಿತಾ ಹೋಗಬೇಕು. ಈ ಚಟ್ನಿ ಜಾಸ್ತಿ ದಿನ ಇಡಬೇಕು ಅಂದರೆ ಇದರಲ್ಲಿರೋ ಮಾಯಿಶ್ಚರು ಪೂರ್ತಿ ಹೋಗಬೇಕು. ಈಗ ನಾನು ಮಾಡ್ತಿರೋ Kempu chutney ಬರೀ ದೋಸೆಗೆ ಅಲ್ಲ, ಚಪಾತಿ, ರೊಟ್ಟಿ, ಇಡ್ಲಿ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಈ Kempu chutney ಉಪಯೋಗಿಸ್ಕೊಂಡು ತುಂಬ ಥರ ಐಟಮ್ಸ್ ರೆಡಿ ಮಾಡ್ಬೋದು. ಅದನ್ನು ನಾನು ನನ್ನ ಮುಂದಿನ ವಿಡಿಯೋಗಳಲ್ಲಿ ನಿಮಗೆ ತೋರಿಸ್ತೀನಿ. ಈಗ ಇದಕ್ಕೆ ಒಣಮೆಣ್ಸಿನ್ಕಾಯಿ ಹಾಕ್ಕೋಬೋದು. ಒಣಮೆಣ್ಸಿನ್ಕಾಯಿಯು ಯಾವುದಾದ್ರೂ ಪರವಾಗಿಲ್ಲ. ನಿಮಗೆ ಖಾರ ಜಾಸ್ತಿ ಬೇಕಾದರೆ ಇನ್ನೂ ಜಾಸ್ತಿನೂ ಒಣಮೆಣ್ಸಿನ್ಕಾಯಿ ಹಾಕ್ಕೋಬೋದು. ಒಣಮೆಣ್ಸಿನ್ಕಾಯಿ ಗರಿ ಗರಿ ಆದಮೇಲೆ ಸ್ಟವ್ ಆಫ್ ಮಾಡಿಬಿಡ್ಬೋದು. ಇದಿಷ್ಟನ್ನು ಡ್ರೈ ಮಿಕ್ಸಿಗೆ ಹಾಕ್ಕೊಂಡು ಜೊತೆಯಲ್ಲಿ ಇಷ್ಟು ಪ್ರಮಾಣದ ಹುಣಸೆ ಹಣ್ಣು, ಒಂದು ಚಮಚ ಹರಳುಪ್ಪು, ಇಷ್ಟನ್ನು ಡ್ರೈ ಮಿಕ್ಸಿ ಮಾಡ್ಕೋಬೇಕು. ಒಂದು ಹನಿನೂ ನೀರು ಹಾಕಂಗಿಲ್ಲ. ಈ ಥರ ನುಣ್ಣಗೆ ಮಿಕ್ಸಿ ಮಾಡ್ಕೋಬೇಕು. ಮಸಾಲೆ ದೋಸೆ ಮಾಡೋ ಹಿಂದಿನ ದಿನಾನೇ ಈ ಚಟ್ನಿ ಮಾಡಿಟ್ಕೊಳ್ರಿ. ಅವತ್ತಿನ ದಿನ ಬೆಳಿಗ್ಗೆ ಟೈಮ್ ಆಗಲ್ಲ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್, ಕಾಮೆಂಟ್ ಮಾಡಿ, ಅಭಿಪ್ರಾಯ ತಿಳಿಸಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ದೋಸೆಗೆ ಚಟ್ನಿ ಸವರಿದ್ರೆ ಚಟ್ನಿಲಿರೋ ಎಣ್ಣೆನೂ ದೋಸೆಗೆ ಬಂದು ದೋಸೆ ಇನ್ನೂ ಗರಿ ಗರಿ ಆಗುತ್ತೆ. ನೀವೇ ನೋಡ್ಬೋದು. ಈ ಥರ Kempu chutney ನೀವು ಮಾಡಿರಿ. ಧನ್ಯವಾದ.